ಕುರುಕ್ಷೇತ್ರ ಯುದ್ಧವನ್ನ ಏಕಾಂಗಿಯಾಗಿ ಎಷ್ಟು ದಿನದಲ್ಲಿ ಮುಗಿಸ್ಬೋದು? ಇದು ಶ್ರೀಕೃಷ್ಣ ಕುರುಕ್ಷೇತ್ರದ ಘಟಾನುಘಟಿಗಳಿಗೆ ಕೇಳಿದಂಥ ಪ್ರಶ್ನೆ. ಈ ಪ್ರಶ್ನೆಗೆ ಭೀಷ್ಮಾಚಾರ್ಯರು 20 ದಿನಗಳನ್ನ, ಮಹಾರಥಿ karna 24 ದಿನಗಳನ್ನ, ಗುರು ದ್ರೋಣಾಚಾರ್ಯರು 25 ದಿನಗಳನ್ನ, ಹಾಗೆ arjuna 28 ದಿನಗಳನ್ನ ತೆಗೆದುಕೊಳ್ಳೋದಾಗಿ ಹೇಳಿದ್ದ. ಯುದ್ಧ ಭೂಮಿಯಲ್ಲಿದ್ದಂಥ ಪರಮ ಪರಾಕ್ರಮಿ ವೀರಾದಿ ವೀರರೆಲ್ಲ 20ರಿಂದ 30 ದಿನಗಳನ್ನ ತೆಗೆದುಕೊಳ್ಳೋದಾಗಿ ಹೇಳಿದ್ರೆ ಆ ಒಬ್ಬ ವ್ಯಕ್ತಿ ಯುದ್ಧವನ್ನ ಮುಗಿಸೋದಕ್ಕೆ ಕೇವಲ 5 ನಿಮಿಷಗಳ ಕಾಲಾವಕಾಶವನ್ನ ಕೇಳಿದ್ದ. ಆ ವ್ಯಕ್ತಿನೇ ಭೀಮನ ಮೊಮ್ಮಗ ತ್ರಿಬಾಣಧಾರಿ barbarika. ಹಾಗಂತ ಇದೇನೋ ಆತನ ಅಹಂಕಾರದ ಮಾತುಗಳಾಗಿರಲಿಲ್ಲ. ಕೃಷ್ಣನ ಎದುರು ಅಷ್ಟು ಧೈರ್ಯವಾಗಿ ಕೇಳಿದಂಥ ಆ ಕಾಲಾವಕಾಶ ಅವನಿಗೆ ದೊಡ್ಡದೇ ಆಗಿತ್ತು. ಆದರೆ ಅಸಲಿಗೆ ಆತ ಯುದ್ಧದಲ್ಲಿ ಭಾಗವಹಿಸಲೇ ಇಲ್ಲ. ನಿಜಕ್ಕೂ ಅವನೇನಾದರೂ ಯುದ್ಧದಲ್ಲಿ ಭಾಗವಹಿಸಿದ್ರೆ ಪಾಂಡವರ ಸೈನ್ಯವನ್ನು ಕ್ಷಣ ಮಾತ್ರದಲ್ಲಿ ಧ್ವಂಸ ಮಾಡುವಂತಹ ತಾಕತ್ತಿತ್ತು. ಪಾಂಡವರ ಕುಡಿ ಕೌರವರ ಪರ ಏಕೆ ಯುದ್ಧ ಮಾಡ್ತಿದ್ದ? ಯುದ್ಧ ಮಾಡಿದ್ರೂ ಅಷ್ಟು ಕಡಿಮೆ ಕ್ಷಣದಲ್ಲಿ ಯುದ್ಧ ಮುಗಿಸೋದಕ್ಕೆ ಹೇಗೆ ಸಾಧ್ಯ? ಆತ ಯುದ್ಧದಲ್ಲಿ ಯಾಕೆ ಭಾಗವಹಿಸ್ತಿಲ್ಲ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇವತ್ತಿನ ವಿಡಿಯೋ. ವೀಕ್ಷಕರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಈ ಕಥಾಮೃತವನ್ನು ಮುಂದುವರಿಸೋಣ. ಮೊದಲಿಗೆ ಈ barbarika ಪಾಂಡುಕುಮಾರ bhima ಮತ್ತು ಹಿಡಿಂಬೆಯ ಮಗನಾದಂತಹ ghatotkachನ ಮಗ. ಬಾಲ್ಯದಿಂದಲೂ ಪರಾಕ್ರಮಶಾಲಿ, ರಾಕ್ಷಸ ಸಂತತಿಯಾದರೂ ಕೆಡಕು ಮನಸ್ಸಿರಲಿಲ್ಲ. ಆದ್ರಿಂದ ಯಾವುದೇ ಸಂದರ್ಭದಲ್ಲಾದರೂ ಸಹ ಆತ ದುರ್ಬಲರ ಪರವಾಗಿಯೇ ನಿಲ್ಲೋದಾಗಿ ತನ್ನ ತಾಯಿಗೆ ಮಾತನ್ನು ನೀಡಿದ್ದ. ಕಿರಿಯ ವಯಸ್ಸಲ್ಲೇ ತನ್ನ ತಪಸ್ಸಿನ ಶಕ್ತಿಯಿಂದ ಶಿವನನ್ನು ಮೆಚ್ಚಿಸಿ 3 ಅದ್ವಿತೀಯ ಬಾಣಗಳನ್ನು ಪಡೆದುಕೊಂಡಿದ್ದ. ಅಗ್ನಿದೇವನಿಂದ ವಿಜಯಶಾಲಿಯಾದಂತಹ ಬಿಲ್ಲನ್ನು ಪಡೆದುಕೊಂಡು ತ್ರಿಬಾಣಧಾರಿ ಅಂತಲೇ ಕರೆಸಿಕೊಂಡಿದ್ದ. ಇದ್ದದ್ದು ಮೂರೇ ಬಾಣ ಆದರೂ ಅದಕ್ಕೆ ವಿಶೇಷವಾದಂತಹ ಶಕ್ತಿ ಇತ್ತು. ಮೊದಲನೇ ಬಾಣ ತಾನು ನಾಶ ಮಾಡಬೇಕಾದಂಥ ಎಲ್ಲ ಗುರಿಗಳನ್ನು ಗುರುತಿಸಿದ್ರೆ, ಎರಡನೇ ಬಾಣ ತಾನು ರಕ್ಷಣೆ ಮಾಡಬೇಕಾದಂತಹ ಗುರಿಯನ್ನ ಗುರುತಿಸ್ತಿತ್ತು. ಇನ್ನು ಮೂರನೇ ಬಾಣ ಮೊದಲನೇ ಬಾಣ ಗುರುತಿಸಿದಂತ ಎಲ್ಲ ಗುರಿಯನ್ನ ನಾಶ ಮಾಡಿ ಮರಳಿ ಬತ್ತಳಿಕೆಯನ್ನ ಸೇರ್ತಾ ಇತ್ತು. ಉದಾಹರಣೆಗೆ ಹೇಳೋದಾದ್ರೆ, barbarika ಮೊದಲನೇ ಬಾಣದಿಂದ ಸಂಪೂರ್ಣ ಕೌರವರನ್ನ ಗುರಿ ಮಾಡಿ, ಎರಡನೇ ಬಾಣದಿಂದ ಸಂಪೂರ್ಣ ಪಾಂಡವರಿಗೆ ರಕ್ಷಣೆ ನೀಡಿ, ಮೂರನೇ ಬಾಣದಿಂದ ಮೊದಲನೇ ಗುರಿಯಾಗಿದ್ದಂತಹ ಕೌರವರನ್ನ ಒಂದೇ ಸೆಕೆಂಡ್ನಲ್ಲಿ ನಾಶ ಮಾಡಬಹುದಾಗಿತ್ತು. krishna ಬಾರ್ಬರಿಕನಿಗೆ ನಿಜವಾಗ್ಲೂ ಯುದ್ಧವನ್ನ ಕ್ಷಣಾರ್ಧದಲ್ಲಿ ಮುಗಿಸುವಂತ ಶಕ್ತಿ ಇದೆಯಾ ಅಂತ ಪರೀಕ್ಷೆ ಮಾಡೋದಕ್ಕಾಗಿ ಬ್ರಾಹ್ಮಣ ವೇಷವನ್ನ ಧರಿಸಿ ಬಾರ್ಬರಿಕನಿಗೆ ಸವಾಲೊಂದನ್ನು ಒಡ್ಡಿದ್ದ. ಒಂದು ಮರವನ್ನ ತೋರಿಸಿ ಇದರ ಸಂಪೂರ್ಣ ಎಲೆಗಳನ್ನ ತುಂಡಾಗಿಸುವಂತೆ ಸವಾಲಾಕಿದ್ದ. ಹಾಗೆಯೇ ಆ ಮರದ ಒಂದು ಎಲೆಯನ್ನ ಆತನಿಗೆ ಕಾಣದಂತೆ ತನ್ನ ಕಾಲ ಕೆಳಗೆ ಬಚ್ಚಿಟ್ಕೊಂಡಿದ್ದ. ಬಾರ್ಬರಿಕನ ಮೊದಲನೇ ಬಾಣವೇ ಮರದ ಎಲ್ಲಾ ಸಂಪೂರ್ಣ ಎಲೆಗಳನ್ನ ಒಟ್ಟಾಗಿಸಿ ಕೃಷ್ಣನ ಕಾಲ ಬಳಿಗೆ ಬಂತು. krishna ಬಾರ್ಬರಿಕನಿಗೆ ಈ ಬಾಣ ನನ್ನ ಕಾಲನ್ನೇಕೆ ಗುರಿ ಮಾಡ್ಕೊಂಡಿದೆ ಅಂತ ಕೇಳಿದಾಗ ಆ barbarika, ನಿಮ್ಮ ಕಾಲ ಕೆಳಗೆ ಒಂದು ಎಲೆ ಇರಬೇಕು, ಈ ಕ್ಷಣವೇ ಕಾಲನ್ನ ಹಿಂದಕ್ಕೆ ತೆಗೆದುಕೊಳ್ಳಿ, ಇಲ್ಲವಾದ್ರೆ ನಿಮ್ಮ ಕಾಲನ್ನ ಸೀಳ್ಕೊಂಡು ಎಲೆಯನ್ನ ಗುರುತಿಸಬಹುದು ಅಂತ ಉತ್ತರವನ್ನು ನೀಡಿದ್ದ. ಆಗಲೇ ಕೃಷ್ಣನಿಗೆ ಬಾರ್ಬರಿಕನ ಪರಾಕ್ರಮ ಎಷ್ಟಿದೆ ಅನ್ನೋದರ ಅರಿವಾಗಿತ್ತು. ಬಾರ್ಬರಿಕನಿಗೆ mahabharat ಯುದ್ಧದಲ್ಲಿ ಭಾಗವಹಿಸುವಂತಹ ಮಹದಾಸೆಯೇನೋ ಇತ್ತು. ಆದ್ರೆ ಆತನೇನಾದ್ರೂ ಯುದ್ಧದಲ್ಲಿ ಭಾಗವಹಿಸಿದ್ರೆ ಅವನು ಕೌರವರ ಪರವಾಗಿ ಯುದ್ಧ ಮಾಡಬೇಕಾಗಿತ್ತು. ತನ್ನ ತಾಯಿಗೆ ನೀಡಿದ ಮಾತಿನ ಪ್ರಕಾರ ದುರ್ಬಲರಾದಂತಹ ಕೌರವರ ಪರವಾಗಿ ಆತ ನಿಲ್ಬೇಕಾಗಿತ್ತು. ಪಾಂಡವರ ಬಳಿ ಇದ್ದದ್ದು ಕೇವಲ 7 ಅಕ್ಷೋಹಿಣಿ ಸೈನ್ಯ, ಕೌರವರ ಬಳಿ ಇದ್ದದ್ದು 11 ಅಕ್ಷೋಹಿಣಿ ಸೈನ್ಯ. ಹೀಗಿದ್ರೆ ಪಾಂಡವರೇ ದುರ್ಬಲ ಅನ್ನೋದು ನಿಮ್ಮ ಪ್ರಶ್ನೆ ಆಗಿರ್ಬೋದು. ಆದ್ರೆ barbarika ಶ್ರೀಕೃಷ್ಣ ಇದ್ದಂತ ಯಾವ ಪಕ್ಷವೂ ದುರ್ಬಲ ಆಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಸತ್ಯವನ್ನ ಅರಿತಿದ್ದ. ಹಾಗಾಗಿ barbarika ಕೌರವರ ಪರವಾಗಿ ರಣಕಣವನ್ನ ಪ್ರವೇಶ ಮಾಡೋದ್ರಲ್ಲಿದ್ದ. ಆದ್ರೆ ಇದಕ್ಕೆ krishna ಅವಕಾಶ ಮಾಡಿಕೊಡ್ಬೇಕಲ್ಲ. ಯುದ್ಧಕ್ಕೆ ಮೊದಲೇ ಬಾರ್ಬರಿಕನ ಬಳಿಗೆ krishna ಸಹಾಯ ಹಸ್ತವನ್ನ ಚಾಚಿ ಬಂದಿದ್ದ.
ಸ್ನೇಹಿತರೆ, ನಮ್ಮ Hindu ಆಚಾರಗಳಲ್ಲಿ ಯಾವುದೇ ಬೃಹತ್ ಕಾರ್ಯವನ್ನು ಮಾಡುವಾಗ ಅದಕ್ಕೆ ವಿಘ್ನ ಉಂಟಾಗದೇ ಇರಲಿ ಅಂತ ಬಲಿಯನ್ನ ನೀಡುವಂತಹ ಪದ್ಧತಿ ಇದೆ. ಮಹಾಭಾರತ ಯುದ್ಧಕ್ಕೂ ಕೂಡ ಇದೇ ರೀತಿಯಾದಂತಹ ಬಲಿ ಬೇಕಾಗಿತ್ತು. ಇಷ್ಟು ದೊಡ್ಡ ಯುದ್ಧಕ್ಕೆ ಸಣ್ಣ ಪುಟ್ಟ ಪ್ರಾಣಿಗಳ ಬಲಿ ಸಾಕಾಗ್ತಿರ್ಲಿಲ್ಲ. ಹಾಗಾಗಿ ಭೂಮಂಡಲದ ಮಹಾಯೋಧನೊಬ್ಬನ ನರಬಲಿಯನ್ನೇ ನೀಡಬೇಕಾಗಿತ್ತು. krishna ಆಯ್ಕೆ ಮಾಡಿಕೊಂಡಂತಹ ಆ ನರಬಲಿ ಬಾರ್ಬರಿಕನದ್ದು. barbarika ಇದಕ್ಕೆ ಯಾವುದೇ ಆಕ್ಷೇಪವನ್ನ ಮಾಡಲಿಲ್ಲ. ಯಾಕಂದ್ರೆ ಜಗತ್ತಿನ ಅತಿ ಶ್ರೇಷ್ಠ ಯೋಧ ಅನ್ನಿಸ್ಕೊಳ್ಳೋದು ಆತನಿಗೆ ಹೆಮ್ಮೆಯ ವಿಚಾರವಾಗಿತ್ತು. ಆದ್ರೆ ಕೃಷ್ಣನ ಬಳಿ ಇದಕ್ಕೆ ಪ್ರತಿಯಾಗಿ ತಾನು ಸಂಪೂರ್ಣ ಯುದ್ಧವನ್ನ ನೋಡುವಂತಹ ಅವಕಾಶವನ್ನು ಕಲ್ಪಿಸಬೇಕಾಗಿ ಬೇಡ್ಕೊಂಡಿದ್ದ. ಹೀಗಾಗಿ ಕುರುಕ್ಷೇತ್ರದ ರಣಕಣದ ಮಧ್ಯಭಾಗದಲ್ಲಿ ಸಂಪೂರ್ಣ ರಣಾಂಗಣ ಕಾಣುವಂತೆ barbarika ದಾನ ನೀಡಿದಂತಹ ತಲೆಯನ್ನ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಬಾರ್ಬರಿಕನ ಈ ದಾನದ ಹಿಂದೆ ಕೂಡ ಒಂದು ಶಾಪದ ಕಥೆ ಇದೆ. ಒಮ್ಮೆ ದೇವತೆಗಳು ಮಾನವರ ಅಧರ್ಮ ಹೆಚ್ಚಾಗ್ತಿದೆ, ಅವರನ್ನ ನಾಶ ಮಾಡೋದಕ್ಕೆ ವಿಷ್ಣು ಅವತಾರ ಎತ್ತಬೇಕು ಅನ್ನುವಂತ ಮನವಿಯನ್ನ ಬ್ರಹ್ಮನ ಬಳಿ ಇಟ್ಟಿದ್ರು. ಈ ಸಂದರ್ಭದಲ್ಲಿ ಅಲ್ಲೇ ಇದ್ದಂತ ಓರ್ವ ಯಕ್ಷ ಈ ಸಣ್ಣ ಕಾರ್ಯಕ್ಕೆ ನಾರಾಯಣನ ಅವಶ್ಯಕತೆ ಇಲ್ವೇ ಇಲ್ಲ, ನಾನೇ ಸಾಕು ಅಂತ ಅಹಂಕಾರದಿಂದ ಹೇಳಿಕೊಂಡಿದ್ದ. ಕೋಪಗೊಂಡಂತ ಬ್ರಹ್ಮ ಮುಂದೆ krishna ಈ ಮಹತ್ ಕಾರ್ಯವನ್ನ ಕೈಗೊಂಡಾಗ ಆತ ಪಡೆಯುವಂತ ಮೊದಲ ಬಲಿ ನೀನೇ ಆಗಿರ್ಲಿ ಅಂತ ಶಾಪವನ್ನ ನೀಡಿದ್ದ. ಇದರ ಪರಿಣಾಮವಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ಮೊದಲ ಬಲಿ ಬಾರ್ಬರಿಕನಾಗಿದ್ದ. ಬಾರ್ಬರಿಕನ ಈ ತ್ಯಾಗವನ್ನ ಮೆಚ್ಚಿದಂತ krishna ಆತನಿಗೆ ದೇವರ ಸ್ಥಾನವನ್ನ ಕಲ್ಪಿಸಿ ತನ್ನ ಹೆಸರಿನ ಶ್ಯಾಮ ಅನ್ನುವಂಥ ಹೆಸರನ್ನ ಬಾರ್ಬರಿಕನಿಗೆ ನೀಡಿದ್ದ. ಪಶ್ಚಿಮ ಭಾರತದಲ್ಲಿ ಕತುಶ್ಯಾಮ ಅನ್ನುವಂಥ ಹೆಸರಿನಲ್ಲಿ ಬಾರ್ಬರಿಕನಿಗೆ ಪೂಜೆಯನ್ನು ನಡೆಸಲಾಗುತ್ತೆ. ನಮ್ಮ ಗ್ರಾಮೀಣ ಭಾಗಗಳಲ್ಲಿ ನಡೆಸುವಂತ ಸೋಮನ ಕುಣಿತ ಬಾರ್ಬರಿಕನಿಗೆ ಸಲ್ಲಿಸುವಂತ ಗೌರವ. ಈ ವಿಚಾರ ನಿಮಗೆ ಮೊದಲೇ ಗೊತ್ತಿತ್ತಾ? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮಹಾಭಾರತ ಯುದ್ಧ ಪೂರ್ಣಗೊಂಡ ನಂತರ ಈ ಸಂಪೂರ್ಣ ಯುದ್ಧದ ವಿಜಯಕ್ಕೆ ಕಾರಣನಾದಂಥ ಒಬ್ಬ ವ್ಯಕ್ತಿ ಯಾರು ಅನ್ನುವಂಥ ಪ್ರಶ್ನೆ ಬಂದಾಗ ಯುದ್ಧವನ್ನ ಪ್ರತ್ಯಕ್ಷವಾಗಿ ಪರಿಪೂರ್ಣವಾಗಿ ವೀಕ್ಷಣೆ ಮಾಡಿದಂಥ barbarika ಈ ವಿಜಯಕ್ಕೆ ಸಂಪೂರ್ಣ ಕಾರಣ ಕೃಷ್ಣನೊಬ್ಬನೇ ಅನ್ನುವಂಥ ತೀರ್ಪನ್ನ ನೀಡಿದ್ದ. ಸ್ನೇಹಿತರೆ, ಇಂಥದ್ದೇ ಇಂಟ್ರೆಸ್ಟಿಂಗ್ ಕಹಾನಿಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.